ಸಾಲ ಶಿವನಿಗೂ ಕೂಡ ಬಿಟ್ಟಿಲ್ಲ ಅಂತೆ. ಆದ್ರೆ ಮನುಷ್ಯ ನೆಮ್ಮದಿಯ ಜೀವನ ನಡೆಸೋಕೆ ಸಾಲ ಇಲ್ಲದೆ ಸಾಯೋ ತನಕ ನಿಶ್ಚಿಂತೆಯಾಗಿ ಇರಬೇಕು ಅನ್ನೋದೇ ಆಶಯವಾಗಿರುತ್ತೆ. ಈಗಾಗಲೇ ನಾವು ಸಂಸಾರ, ತಾಪತ್ರಯ ಮತ್ತು ಇನ್ನೂ ಸಾಕಷ್ಟು ಉದ್ದೇಶಗಳಿಗಾಗಿ ಸಾಲವನ್ನ ಮಾಡ್ಕೊಂಡಿರ್ತೀವಿ. ಆದ್ರೆ ಎಷ್ಟೇ ದುಡಿದ್ರೂ ಸಹ ಹಣ ಕೈಯಲ್ಲಿ ನಿಲ್ತಾ ಇರೋದಿಲ್ಲ. ಈ ಒಂದು ಚಿಕ್ಕ ಕೆಲಸವನ್ನ ಮಾಡಿದ್ರೆ ನಿಮ್ಮ ಜೀವನವೇ ವಿಸ್ಮಯವಾಗಿ ಬದಲಾಗಲಿದೆ. ಬಹಳಷ್ಟು ಜನರು ಸಾಲದಿಂದ ಮುಕ್ತರಾಗಬೇಕು, ಸಾಲದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು ಅನ್ನೋದು ಎಲ್ಲರ ಆಶಯವಾಗಿದೆ. ಆದ್ರೆ ಇಷ್ಟು ಶ್ರಮ ವಹಿಸಿ ಕಷ್ಟಪಟ್ಟು ದುಡಿದ್ರೂ ಸಹ ಹಣ ಖರ್ಚಾಗಿ ಆಗುತ್ತೆ. ಆದ್ರೆ ಸಾಲ ಮರುಪಾವತಿಸೋಕೆ ಆಗಲ್ಲ. ಇಂತಹ ಸಮಸ್ಯೆ ಎಲ್ಲರ ಜೀವನದಲ್ಲೂ ಕೂಡ ಆಗೋದಿಲ್ಲ. ಆದ್ರೆ ಕೆಲವರ ಜೀವನದಲ್ಲಿ ಮಾತ್ರ ಯಾಕೆ ಹೀಗೆ ಆಗುತ್ತೆ ಅನ್ನೋದಕ್ಕೆ ನಮ್ಮ ರಾಶಿ ಮತ್ತು ನಮ್ಮ ಗ್ರಹಗತಿಗಳ ಮೇಲೆ ಸಾಕಷ್ಟು ಇತರೆ ಗ್ರಹಗಳ ಪ್ರಭಾವ ಇರುತ್ತೆ. ಇದನ್ನ ಕೆಲವೊಂದಿಷ್ಟು ನಾವು ಮಾಡುವಂತಹ ಕೆಲವು ಉಪಾಯಗಳನ್ನ ಬಳಸಿಕೊಂಡು ಇವುಗಳಿಂದ ದೂರ ಮಾಡಿ ಜೀವನವನ್ನ ಸುಂದರವಾಗಿಸಿಕೊಳ್ಬಹುದು. ನೀವು ನಿಮ್ಮ ಮನೆಯಲ್ಲಿ ಹೀಗೆ ಒಂದು ಎಲೆ ಮತ್ತು ಲವಂಗದ ಜೊತೆಗೆ ಏಲಕ್ಕಿಯಿಂದ ಈ ಪ್ರಯೋಗ ಮಾಡಿದ್ರೆ ಸಾಕು, ನಿಮ್ಮ ಎಲ್ಲಾ ಸಾಲಗಳು ತೀರಿ ಕುಬೇರರಾಗೋದನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಕೋಟ್ಯಾಧಿಪತಿಗಳಾಗ್ತೀರಿ. ನೀವು ಕೂಡ ದೈವಭಕ್ತರಾಗಿದ್ರೆ, ದೇವರಲ್ಲಿ ನಂಬಿಕೆ ಉಳ್ಳವರಾಗಿದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಕೊನೆಯವರೆಗೂ ನೋಡಿ. ಸಾಲ ಲಕ್ಷ ಇರಲಿ, ಕೋಟಿ ಇರಲಿ, ಎಲೆ ಲವಂಗ ಏಲಕ್ಕಿಯ ಪ್ರಯೋಗ ಮಾಡಿದ್ರೆ ಸಾಲ ತೀರುವುದು. ಪಕ್ಕಾ ಸಾಲ ಅಂತ ಇದ್ರೆ ಅದು ನಮ್ಮನ್ನ ನಿದ್ರೆ ಮಾಡೋದಕ್ಕೆ ಬಿಡೋದಿಲ್ಲ. ಯಾವಾಗ ಸಾಲ ತೀರುತ್ತೆ ಅನ್ನೋ ಚಿಂತೆ ನಮ್ಮನ್ನ ಕಾಡುತ್ತೆ. ಸಾಲ ಇಲ್ಲದ ಜೀವನ ಅತಿ ಸುಂದರ ಜೀವನ ಎನ್ನಬಹುದು. ಸಾಲ ತೆಗೆದುಕೊಳ್ಳೋದು ತುಂಬಾ ಸುಲಭ, ಆದ್ರೆ ಅದನ್ನ ತೀರಿಸೋದು ತುಂಬಾ ಕಷ್ಟಕರವಾದ ಕೆಲಸ. ಹೀಗಂತ ಎಲ್ಲರಿಗೂ ಗೊತ್ತು. ಕೆಲವೊಮ್ಮೆ ಪರಿಸ್ಥಿತಿಗಳು ಹೇಗೆ ಬರುತ್ತೆ ಅಂತ ಅಂದ್ರೆ, ತೆಗೆದುಕೊಂಡ ಸಾಲವನ್ನ ತೀರಿಸೋದಕ್ಕೆ ಜೀವನ ಪೂರ್ತಿ ಕಳಿಬೇಕಾಗತ್ತೆ. ಸಾಲದ ಸುಳಿಗೆ ಸಿಲುಕಿಕೊಂಡ ವ್ಯಕ್ತಿ ಮಾತ್ರವಲ್ಲ, ಇಡೀ ಕುಟುಂಬದವರು ಆ ಕಷ್ಟವನ್ನ ಅನುಭವಿಸಬೇಕಾಗತ್ತೆ. ಸಾಲ ತೆಗೆದುಕೊಳ್ಳುವಾಗ ಮುಂದೆ ಅದರ ಪರಿಣಾಮದ ಬಗ್ಗೆ ಯೋಚಿಸದೆ ತೆಗೆದುಕೊಂಡರೆ ಕಷ್ಟವನ್ನ ಅನುಭವಿಸಬೇಕಾಗತ್ತೆ. ಸ್ನೇಹಿತರೆ, ನೆನಪಿನಲ್ಲಿ ಇಡಿ, ಮಂಗಳವಾರ ಮತ್ತು ಶನಿವಾರ ಯಾವುದೇ ಕಾರಣಕ್ಕೂ ಸಾಲ ತೆಗೆದುಕೊಳ್ಳಬಾರದು. ಯಾಕಂದ್ರೆ ಆ ದಿನ ಸಾಲವನ್ನ ತೆಗೆದುಕೊಂಡ್ರೆ ಅದನ್ನ ತೀರಿಸೋಕೆ ಹಲವಾರು ವರ್ಷ ಬೇಕಾಗತ್ತೆ. 8 ಶನಿಯ ಸಂಖ್ಯೆ ಅಂತ ಹೇಳಲಾಗತ್ತೆ. ಆದ್ರಿಂದ 8, 17, 26 ಸಾಲ ತೆಗೆದುಕೊಳ್ಳಬಾರದು ಅಥವಾ ಸಾಲದ ಪತ್ರಕ್ಕೆ ಸಹಿ ಹಾಕಬಾರದು. ಸಾಲ ಪಡೆಯುವ ಅನಿವಾರ್ಯತೆ ಇದ್ದರೆ ಸೋಮವಾರ, ಬುಧವಾರ, ಶುಕ್ರವಾರ ಪಡೆಯಬಹುದು. ಈ ದಿನ ಪಡೆದ ಸಾಲ ಬೇಗವಾಗಿ ತೀರುತ್ತೆ. ಪಡೆಯುವ ಮುನ್ನ ಈಶ್ವರನ ಸ್ಮರಣೆ ಮಾಡಬೇಕು. ಈ ಸಾಲವನ್ನ ತೀರಿಸೋಕೆ ನನಗೆ ಶಕ್ತಿ ಕೊಡು ಅಂತ ಶಿವನನ್ನ ಬೇಡಿ ಸಾಲವನ್ನ ತೆಗೆದುಕೊಳ್ಬೇಕು. ಇದರಿಂದ ಸಾಲ ಬೇಗ ತೀರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಸಾಲ ತೀರಿಸೋದು ಕಷ್ಟದ ಕೆಲಸ, ಆದ್ರೆ ಕಠಿಣವೇನೂ ಅಲ್ಲ. ಹೌದು, ಸಾಲ ತೆಗೆದುಕೊಳ್ಳೋದು ಕಷ್ಟ, ಆದ್ರೆ ಕಠಿಣ ಅಲ್ಲ. ಶಾಸ್ತ್ರದಲ್ಲಿ ಹೇಳಿದ ಕೆಲವು ಉಪಾಯಗಳನ್ನ ಮಾಡೋದ್ರ ಮೂಲಕ ಸಾಲ ತೀರಿಸಬಹುದು. ಸಾಲ ತೀರಿಸೋಕೆ ಸುಲಭ ಉಪಾಯವನ್ನ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ ನೋಡಿ. ಎಲೆ ಅಂದ್ರೆ ಪಾನ್ಗಾಗಿ ಬಳಸುವ ಎಲೆಗಳನ್ನ ಉಪಯೋಗಿಸುವುದರ ಮೂಲಕ ಸಾಲ ತೀರಿಸಿಕೊಳ್ಳಲು ಚಮತ್ಕಾರಿ ಪ್ರಯೋಗವನ್ನ ಮಾಡಬಹುದು. ಸ್ಕಂದ ಪುರಾಣದ ಪ್ರಕಾರ ಸಮುದ್ರ ಮಥನದ ಮುಂಚೆ ಈ ಎಲೆಯನ್ನ ಮೊಟ್ಟ ಮೊದಲು ಬಳಸಲಾಗ್ತಾ ಇತ್ತಂತೆ. ಅಂದಿನಿಂದ ಯಾವುದೇ ಶುಭ ಕಾರ್ಯದಲ್ಲಿ ಈ ಎಲೆಯನ್ನ ಬಳಸಲಾಗತ್ತೆ. ಪೂಜೆ ಮತ್ತು ಶುಭ ಸಂದರ್ಭದಲ್ಲಿ ಬಳಕೆಯನ್ನ ನೀವು ನೋಡಿದ್ದೀರಿ ಅಥವಾ ನೋಡಿರ್ತೀರಿ. ಎಲೆ ಜೊತೆಗೆ ಬುಧ ಗ್ರಹದ ನಂಟಿದೆ ಅಂತ ಹೇಳಲಾಗುತ್ತೆ. ಇದು ಹಣಕಾಸಿನ ಸಮಸ್ಯೆಯನ್ನ ನಿವಾರಣೆ ಮಾಡೋಕೆ ಸಹಾಯ ಮಾಡುತ್ತೆ. ನೀವು ಸಾಲದ ಸುಳಿಗೆ ಸಿಲುಕಿಕೊಂಡು ಒದ್ದಾಡ್ತಾ ಇದ್ರೆ ಈ ಪ್ರಯೋಗವನ್ನ ಮಾಡಿ. ಅದೇನಪ್ಪಾ ಅಂತ ಅಂದ್ರೆ, ಒಂದು ಚೆನ್ನಾಗಿರುವ ಎಲೆಯನ್ನ ತೆಗೆದುಕೊಳ್ಳಿ. ಅದು ಮುರಿದಿರಬಾರ್ದು, ಹರಿದಿರಬಾರ್ದು ಮತ್ತು ಹಸಿರಾಗಿರ್ಬೇಕು, ಒಣಗಿರ್ಬಾರ್ದು. ಅದರ ತೊಟ್ಟನ್ನ ತೆಗೆದ್ಬಿಡಿ. ಅದರ ಮೇಲೆ 2 ಲವಂಗ, ಒಂದೇ ಏಲಕ್ಕಿ ಇಡಿ. ಅದನ್ನ ಪಾನ್ ರೀತಿ ಮಡಚಿ ಕಟ್ಟಿಬಿಡಿ. ಮಂಗಳವಾರ ಸಂಜೆ ಸ್ನಾನ ಮುಗಿಸಿ ಸ್ವಚ್ಛ ವಸ್ತ್ರಗಳನ್ನ ಧರಿಸಿ ಆಂಜನೇಯನ ದೇವಸ್ಥಾನಕ್ಕೆ ತೆರಳಿ ಇದನ್ನ ಆಂಜನೇಯ ಸ್ವಾಮಿಗೆ ಅರ್ಪಿಸೋಕೆ ಅರ್ಚಕರಿಗೆ ತಿಳಿಸಿ. ಇದೇ ಕ್ರಮವನ್ನ ಪ್ರತಿ ಮಂಗಳವಾರ ತಪ್ಪದೆ 3 ತಿಂಗಳು ಮಾಡಬೇಕು. ಯಾವುದೋ ಮಂಗಳವಾರ ನಿಮಗೆ ಈ ಕೆಲಸವನ್ನ ಮಾಡೋಕೆ ಸಾಧ್ಯವಾಗದೇ ಇದ್ರೆ ನಿಮ್ಮ ಮನೆಯವರು ನಿಮ್ಮ ಪರವಾಗಿ ಇದನ್ನ ಮಾಡಬಹುದು. ಈ ಕ್ರಮ ಮಾಡುವಾಗ ಮಂಗಳವಾರದಂದು ಸಾತ್ವಿಕ ಆಹಾರವನ್ನ ಸೇವಿಸಿ. ಈ ಕ್ರಮದಿಂದ ಸಾಲ ತೀರಿಸಿಕೊಳ್ಳೋಕೆ ಮಾರ್ಗಗಳು ತೆರೆದುಕೊಳ್ಳುತ್ತೆ. ಸಾಲ ತೀರಿಸೋಕೆ ಇನ್ನೊಂದು ಉಪಾಯವಿದೆ ಸ್ನೇಹಿತರೆ. ಯಾವುದೇ ಬುಧವಾರ ನೀವು ಬೇಗನೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ನೀವು ಹಸಿರಾದ ಎಲೆಯನ್ನ ತೆಗೆದುಕೊಳ್ಳಿ. ಅದು ಮುರಿದಿರಬಾರ್ದು, ಹರಿದಿರಬಾರ್ದು ಮತ್ತು ಬಾಡಿರಬಾರ್ದು. ಇದರ ತೊಟ್ಟನ್ನ ಮುರಿದು ಇದರ ಮೇಲಿನ ಭಾಗ ಅಂದ್ರೆ ಅದರ ತೊಟ್ಟು ಇರುವ ಸ್ಥಳದಲ್ಲಿ 2 ಲವಂಗ ಇಟ್ಟು ಅದನ್ನ ಪೇಪರ್ನಲ್ಲಿ ಸುತ್ತಿಕೊಂಡು ನೀರು ಹರಿತಾ ಇರುವಂತಹ ಸ್ಥಳಕ್ಕೆ ಹೋಗಿ ಇಲ್ಲಿ ಪೇಪರ್ನಿಂದ ಎಲೆಯನ್ನ ಹೊರತೆಗೆದು ಲವಂಗವನ್ನ ಎಲೆಯ ಮೇಲೆ ತುದಿಗೇರಿಸಿ ಹರಿಯುವ ನೀರಿಗೆ ಬಿಟ್ಟು ಶಿವನಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ಎಲೆಯು ನೀರಿನಲ್ಲಿ ಹರಿಯುತ್ತಾ ಹರಿಯುತ್ತಾ ತಲೆ ಹೋದಂತೆ ನನ್ನ ಕಷ್ಟಗಳು ಕರಗಿ ಹೋಗಲಿ ಅಂತ ಬೇಡಿಕೊಳ್ಳಿ. ನಂತರ 21 ದಿನದಲ್ಲಿ ನಿಮ್ಮ ಕಷ್ಟಗಳು ನಿವಾರಣೆಯಾಗತ್ತೆ. ಮತ್ತೆ ಇನ್ನೊಂದು ಸಾಲ ತೀರಿಸುವ ಉಪಾಯವನ್ನ ಕೂಡ ತಿಳಿಸ್ತೀವಿ ನೋಡಿ. ನೀವು ಮಂಗಳವಾರ ರಾತ್ರಿ ಊಟ ಮಾಡಬಾರದು. ನೀವು ಕೇವಲ ಫಲಾಹಾರವನ್ನ ಸೇವಿಸಿ ಸ್ನಾನದ ನಂತರ 11 ಗಂಟೆಯಿಂದ 1 ಗಂಟೆ ಒಳಗೆ ಈ ಪೂಜೆಯನ್ನ ಮಾಡಬೇಕು. 11 ಗಂಟೆಗೆ ಸರಿಯಾಗಿ ನಿಮ್ಮ ಮನೆಯಲ್ಲಿರುವಂತಹ ಆಂಜನೇಯ ಸ್ವಾಮಿಯ ಫೋಟೋ ಎದುರಲ್ಲಿ ಕುಳಿತು ಅದಕ್ಕೆ ಕೆಂಪು ಹೂವನ್ನ ಮುಡಿಸ್ಬೇಕು. ಧೂಪ ದೀಪ ಬೆಳಗಿಸಿ ನೈವೇದ್ಯವನ್ನ ಮಾಡಿ 11 ಬಾರಿ ಹನುಮಾನ್ ಚಾಲೀಸವನ್ನ ಪಠಿಸಿ ಈ ಪೂಜೆಯನ್ನ 11 ಮಂಗಳವಾರ ಮಾಡಿ ಸಾಲವನ್ನ ಬೇಗ ತೀರಿಸ್ತೀರಾ. ಈ ಉಪಾಯ ಮಾಡೋದ್ರಿಂದ ಸಾಲ ತೀರುತ್ತೆ. ಅದರ ಜೊತೆಗೆ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗತ್ತೆ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರವೇ ಈ ಉಪಾಯ ನಿಮಗೆ ಸಹಾಯಕವಾಗಿರುತ್ತೆ.